ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕು ನಗರದಲ್ಲಿ ಕಾಯಕ ಯೋಗಿ ಶ್ರೀ ಶರಣ ನುಲಿಯ ಚಂದಯ್ಯನವರ 918ನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಇಂದು ಶಿಗ್ಗಾಂವ್ ನಗರದಲ್ಲಿ ಸಂತೆ ಮೈದಾನದ ಶರೀಫ ಭವನದಲ್ಲಿ ಜರುಗಿತು. ಕಾರ್ಯಕ್ರಮದಲ್ಲಿ ವಿರಕ್ತ ಮಠದ ಶ್ರೀ ಸಂಗನಬಸವ ಶ್ರೀಗಳು ದಿವ್ಯ ಸಾನ್ನಿಧ್ಯವನ್ನ ವಹಿಸಿದ್ರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ತಿರುಪತಿ ಕೊರ್ವರ್ ವಹಿಸಿ, ಶಿಗ್ಗಾಂವ್ ಸವಣೂರು ಕ್ಷೇತ್ರದ ಶಾಸಕರಾದ ಶ್ರೀ ಯಾಸಿರ್ ಅಹಮದ್ ಖಾನ್ ಪಠಾಣ್ ಉದ್ಘಾಟಕರಾಗಿ ಆಗಮಿಸಿ ಕಾರ್ಯಕ್ರಮವನ್ನ ಜ್ಯೋತಿ ಬೆಳಗಿಸುವ ಮುಖಾಂತರ ವಿದ್ಯುಕ್ತವಾಗಿ ಚಾಲನೆಯನ್ನ ನೀಡಿದರು. ಗಡಿ ಪ್ರಾಧಿಕಾರದ ಅಧ್ಯಕ್ಷರು ಶ್ರೀ ಸೋಮಣ್ಣ ಬೇವಿನಮರದ ಶ್ರೀ ಶರಣ ನುಲಿಯ ಚಂದಯ್ಯನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮುಖಾಂತರ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶರಣರ ನಡೆ ನುಡಿ ನಮ್ಮ ಜೀವನಕ್ಕೆ ಮಾರ್ಗದರ್ಶನ ತಂದುಕೊಡುತ್ತದೆ. 12ನೇ ಶತಮಾನದಲ್ಲಿ ಎಲ್ಲ ಶರಣರ ನಿರ್ಣಯ, ಕಾಯಕ ವಚನ ಸಾಹಿತ್ಯ ನಾವು ಎಂದಿಗೂ ಮರೆಯಲಾಗುವುದಿಲ್ಲ. ಅವೆಲ್ಲವೂ ಮಾನವ ಕುಲಕ್ಕೆ ಉತ್ತಮ ನಿದರ್ಶನಗಳು ಎಂದು ಹೇಳಿದರು. ಶ್ರೀ ಹಡಪದ ಅಪ್ಪಣ್ಣ ಸಮಾಜದ ತಾಲೂಕು ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಹಡಪದ್ ಮಾತನಾಡಿ, ಹಿಂದುಳಿದಂತ ಸಮಾಜಗಳನ್ನ ನಾವು ನೀವೆಲ್ಲರೂ ಗೌರವಿಸುತ್ತಾ ಇಂತಹ ಮಳೆಯ ಸಂದರ್ಭದಲ್ಲಿ ಸಹ ಇಂತಹ ದೊಡ್ಡ ಕಾರ್ಯಗಳನ್ನ ಮಾಡುವುದು ಸುಲಭವಲ್ಲ. ಸಮಾಜದ ಅಧ್ಯಕ್ಷರಿಗೂ ಸರ್ವ ಪದಾಧಿಕಾರಿಗಳಿಗೂ ಅಭಿನಂದಿಸುತ್ತೇನೆ ಎಂದರು. ಸಮಾಜದ ಸಭೆ ಸಮಾರಂಭ ಮಾಡಲು ನಮ್ಮದೇ ಆದಂತಹ ಸ್ವಂತ ಜಾಗ ಇದ್ರೆ ಅತಿ ಉತ್ತಮ ಎಂದು ಅಭಿಪ್ರಾಯವನ್ನ ಪಟ್ಟರು. ನಾವು ನೀವೆಲ್ಲರೂ ಸಂಘಟಿತರಾಗಿ ಸಮಾಜವನ್ನ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮುಂದೆ ತರುವ ಕೆಲಸ ಮಾಡೋಣ ಎಂದರು. ಸವಣೂರು ತಾಲೂಕು ಉಪಾಧ್ಯಕ್ಷರಾದ ರವಿ ಕೊರ್ವರ್ ಮಾತನಾಡಿ, ನಾನು ಈ ಸಮಾಜದವನೆಂದು ಹೇಳಿಕೊಳ್ಳಲು ಹೆಮ್ಮೆ ಅನಿಸುತ್ತದೆ. ಸಮಾಜ ಶೈಕ್ಷಣಿಕವಾಗಿ ಮುಂದುವರಿದರೆ ತನ್ನಿಂದ ತಾನೇ ಸದೃಢವಾಗುತ್ತೆ. ಶಿಕ್ಷಣಕ್ಕೆ ಒತ್ತು ಕೊಡುವುದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯ. ಅದಕ್ಕೆ ನಾನೇ ಉದಾಹರಣೆ ಎಂದರು. ಹಾಗೂ ಕ್ಷೇತ್ರದ ಜನಪ್ರಿಯ ನಾಯಕರಾದ ಶ್ರೀ ಯಾಸರ್ ಅಹಮದ್ ಖಾನ್ ಪಠಾಣ್ ಅವರು ಎಲ್ಲಾ ರೀತಿಯಿಂದಲೂ ಸಮಾಜದ ಕೆಲಸಗಳನ್ನ ಮಾಡ್ತಾರೆ. ಅವರ ಸಹಾಯ ಸಹಕಾರ ನಮ್ಮ ಸಮಾಜಕ್ಕಿದೆ. ನಾವು ಒಗ್ಗಟ್ಟಿನಿಂದ ನಮ್ಮ ಸಮಾಜದ ಕೆಲಸವನ್ನ ಕೇಳೋಣ ಎಂದರು. ಕ್ಷೇತ್ರದ ಶಾಸಕರಾದ ಹಾಗೂ ಕಾರ್ಯಕ್ರಮದ ಉದ್ಘಾಟಕರಾದ ಶ್ರೀ ಯಾಸರ್ ಅಹಮದ್ ಖಾನ್ ಪಠಾಣ್ ಅವರು ಮಾತನಾಡಿ, ಈ ಸಮಾಜ ದೊಡ್ಡ ಸಮಾಜ. ತಮ್ಮ ಸಮಾಜದಿಂದ ಶುಭ ಸಮಾರಂಭಗಳಲ್ಲಿ, ಮಂಗಳ ಕಾರ್ಯಗಳಲ್ಲಿ ತಮ್ಮ ಕಾರ್ಯ ಶ್ಲಾಘನೀಯ. ನಿಮ್ಮ ಜೊತೆ ನಾವಿದ್ದೇವೆ. ತಾಲೂಕಿನಲ್ಲಿರುವ ಎಲ್ಲ ಸಣ್ಣ ಸಣ್ಣ ಸಮಾಜಗಳಿಗೆ ತಲಾ 50 ಕೋಟಿಗಳನ್ನ ಅಭಿವೃದ್ಧಿ ಕೆಲಸಗಳಿಗೆ ಮಾಡಲು ಇಚ್ಛಿಸಿದ್ದೇನೆ. ಈ ವರ್ಷದ ಜಯಂತಿಯನ್ನ ಈ ಮಳೆಯಲ್ಲಿ ಮಾಡ್ತಾ ಇದ್ದೀರಿ. ಮುಂದೆ ಬರುವ ಶರಣರ ಜಯಂತಿಯನ್ನ ಸ್ವಂತ ಕಟ್ಟಡದಲ್ಲಿ ಮಾಡಲು ಎಲ್ಲಾ ಪ್ರಯತ್ನವನ್ನ ಮಾಡ್ತೇನೆ ಎಂದರು. ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದ ಸಂಗನಬಸವ ಶ್ರೀಗಳು ಮಾತನಾಡಿ, ಶರಣನುಲಿಯ ಚಂದಯ್ಯನವರ ವಚನಗಳು ಕಾಯಕ ಸಮಾಜಕ್ಕೆ ಕೈಗನ್ನಡಿ ಅಂತಿದೆ. ಅವರ ಪ್ರತಿಯೊಂದು ವಚನವೂ ಅಮೃತವಿದ್ದಂತೆ. ನಿಮ್ಮ ಸಮಾಜ ಸಣ್ಣ ಸಮಾಜವೆಂದು ಯಾವತ್ತೂ ಹೇಳಬೇಡಿ. ಇದು ಕಾಯಕ ಸಮಾಜ ಅಷ್ಟೇ ಅಲ್ಲದೆ ವಿಶೇಷವಾಗಿ ಹೆಣ್ಣು ಮಕ್ಕಳು ಕುಂಭ ಮೆರವಣಿಗೆ ಪಾಲ್ಗೊಂಡು ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನ ಮಾಡಿದ್ದೀರಿ. ಅಣ್ಣ ಬಸವಣ್ಣನವರ ಹಾಗೂ ನುಲಿಯ ಚಂದಯ್ಯನವರ ಆಶೀರ್ವಾದ ಸದಾ ಇರಲಿ. ನಿಮ್ಮ ಎಲ್ಲ ಸಮಾಜ ಇನ್ನೂ ಅತಿ ಹೆಚ್ಚು ಸದೃಢವಾಗಿ ಸಂಘಟಿತವಾಗಲೆಂದು ಆಶೀರ್ವಚನ ನೀಡಿದರು. ದಲಿತ ಮುಖಂಡರಾದ ಅಶೋಕ್ ಕಾಳೆ, ಸಮಾಜ ಸೇವಕರು, ರೈತ ಧ್ವನಿ ಸಂಪಾದಕರು ಬಸವರಾಜ ಕುರುಗೋಡಿ, ಫಕೀರಪ್ಪ ಕುಂದೂರು, ಜಿಲ್ಲೆ ಹಾಗೂ ರಾಜ್ಯದ ನಾಯಕರು ಬಂದಿದ್ದರು. ತಾಲೂಕು ಕಮಿಟಿ ಎಲ್ಲ ಪದಾಧಿಕಾರಿಗಳು ಭಾಗವಹಿಸಿದರು. News bureau, Haveri.
ನಿಮ್ಮ ಸಮಾಜ ದೊಡ್ಡ ಪ್ರಮಾಣದಲ್ಲಿದೆ. ಬಹಳ ಸೌಮ್ಯ ಸ್ವಭಾವದವರು, ಯಾರಿಗೂ ಕೂಡ ನೋವು ಮಾಡಲಾರ್ದಂತ ಸಮಾಜದವರು, ಬಹಳ ಸೌಮ್ಯ ಪ್ರೀತಿಯಿಂದ ನಡವಳಿಕೆ, ಸಮಾಜದಲ್ಲಿ ತಮ್ಮದೇ ಛಾಪನ್ನು ಮೂಡಿಸ್ಕೊಂಡಿರುವಂತ ಯಾವ್ದಾದ್ರು ಸಮಾಜ ಇದ್ರೆ ಅದು ಕೊರಮ ಸಮಾಜ ಅನ್ನೋಂಥ ಮಾತನ್ನ ನಾನು ಬಹಳ ಅಭಿಮಾನದಿಂದ ಹೇಳ್ತೇನೆ. ಈ ಸಮಾಜ ಯಾವುದಿದೆ ಅಂತ ಹೇಳಿದ್ರೆ, ಯಾವುದೇ ಒಂದು ಮಂಗಲ ಕಾರ್ಯದಲ್ಲಿ ಇವರು ನಿಮ್ಮ ಯಾವುದೇ ಮಂಗಲ ಕಾರ್ಯ ಪೂರ್ಣ ಆಗ್ಬೇಕಂದ್ರೆ ಇವ್ರು ನಿಮ್ಗೆ ಬೇಕು. ಇವರಿಲ್ಲ ಅಂದ್ರೆ ಯಾವುದೇ ಮಂಗಲ ಕಾರ್ಯ ಪೂರ್ಣ ಆಗೋದಿಲ್ಲ. ನಾನು ಕಾಯಕ ಯೋಗಿ ನುಲಿ ಚಂದಯ್ಯನವರ ಬಗ್ಗೆ ಓದುವಾಗ ಇವ್ರದ್ದು ಇತಿಹಾಸ ಯಾವ ರೀತಿ ಐತೆ ಅಂತ ಹೇಳಿದ್ರೆ, ಇವರು ಬಸವಾದಿ ಶರಣರ ಕಾಲದಲ್ಲಿ ಹುಟ್ಟಿ ಬೆಳೆದವರು. ಇವರು ಬಿಜಾಪುರ ಜಿಲ್ಲೆಯಲ್ಲಿ ಏನ್ ಬಸವಣ್ಣನವರು ಏನು ಹುಟ್ಟಿದಂತ ನಾಡಿನಲ್ಲಿ ಹುಟ್ಟಿದವರು ಇವರು. ನೋಡ್ರಿ, ದೇವ್ರದ್ದು ಹೆಂಗ ಒಂದು ಸೃಷ್ಟಿ ಐತ್ ನೋಡ್ರಿ. 12ನೇ ಶತಮಾನದಲ್ಲಿ ನಮ್ಮ ಭಾರತ ದೇಶದಲ್ಲಿ ಎಷ್ಟು ಅಜಾಗ್ರತೆ ಇತ್ತು, ಎಷ್ಟು ಜಾತಿ ಸಮಸ್ಯೆ ಇತ್ತು, ಎಷ್ಟು ಮೇಲ್ ಕೀಳು ಇತ್ತು ಅಂತ ಹೇಳಿದ್ರೆ, 12ನೇ ಶತಮಾನದಲ್ಲಿ ಬಸವಣ್ಣನವರು ಅವರು ಏನು ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿದಿಲ್ಲ, ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿದಂತವ್ರು. ಒಂದು ದೊಡ್ಡ ಕುಲದಲ್ಲಿ ಹುಟ್ಟಿ ಅವರು ಸಾಮಾಜಿಕವಾಗಿ ಸ್ಥಾನಮಾನ ಇತ್ತು, ಆರ್ಥಿಕವಾಗಿ ಸ್ಥಾನಮಾನ ಇತ್ತು, ರಾಜಕೀಯವಾಗಿ ಸ್ಥಾನ ಎಲ್ಲಾನು ಇತ್ತು ಅವ್ರಿಗೆ. ಆದ್ರೆ ಈ ಸಮಾಜದಲ್ಲಿರುವಂತ ಅಂಕು ಡೊಂಕನ್ನು ತಿದ್ಲಿಕ್ಕೆ ಬಸವಣ್ಣನವರು ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಒಂದು ಬಸವ ಧರ್ಮವನ್ನು ಕಟ್ಟಿದ್ರು. ಅವಾಗ ಹೆಂಗಿತ್ತು ಅಂತ ಹೇಳಿದ್ರೆ, ಪುರೋಹಿತ ವರ್ಗ ಬಹಳ ದೊಡ್ಡವರು, ನಂತರ ಕ್ಷತ್ರಿಯರು, ನಂತರ ವೈಶ್ಯರು, ನಂತರ ಶೂದ್ರರು. ನಾವೆಲ್ಲ ಶೂದ್ರರು. ಶೂದ್ರರು ಅವ್ರು ಇಷ್ಟು ಕೀಳವಾಗಿ ಕಾಣುವಂತ ಪ್ರವೃತ್ತಿ 12ನೇ ಶತಮಾನದಲ್ಲಿ ಇತ್ತು, ಈಗೂ ಐತೆ ಅದು. ಅದನ್ನು ಎದೆಗೊಟ್ಟಿ ನಿಂತಂತ ಶರಣರು ಯಾರಾದ್ರೂ ಬಸವಾದಿ ಶರಣು ಬಸವಣ್ಣನವರು ನಿಂತಿದ್ರು. ಅದೇ ಕಾಲದಲ್ಲಿ ಬಸವಣ್ಣನವರ ಪ್ರಭಾವಕ್ಕೆ ಒಳಗಾಗಿ ನುಲಿ ಚಂದಯ್ಯನವರು ಕೂಡ ಅವತ್ತು ತಮ್ಮ ಸಮಾಜದಲ್ಲಿ ವಚನಗಳ ಮುಖಾಂತರ ಸಮಾಜ ಸುಧಾರಣೆಯನ್ನು ಮಾಡಿದರು. ಇವರು ಅತಿ ಹೆಚ್ಚು ಒತ್ತು ಕೊಟ್ಟಿದ್ದು ಎರಡು ವಸ್ತಿಗೆ, ಒಂದು ಕಾಯಕಕ್ಕ, ಮತ್ತೊಂದು ದಾಸೋಹಕ್ಕ. ನುಲಿ ಚಂದಯ್ಯನವರು ಕಾಯಕ ಯೋಗಿಗಳು ಯಾಕಂತಾರೆ ಅಂತ ಹೇಳಿದ್ರೆ, ಅವರು ಕಾಯಕವೇ ಕೈಲಾಸ ಅಂತ ಬಸವಣ್ಣನವರು ಹೇಳಿದ್ರು, ಅದಕ್ಕೆ ಪ್ರಭಾವಿತ ಆದ್ರು ಅವರು. ಯಾವುದೇ ಕಾಯಕ ಸಣ್ಣದಲ್ಲ. ಇವತ್ತು ಬುಟ್ಟಿ ಒಲೆ ಕಾಯಕ ಸಣ್ಣದಲ್ಲ. ಇವತ್ತು ಬುಟ್ಟಿ ಒಲೆ ಕಾಯಕ ಮಾಡಿ ಇವತ್ತು ನಮ್ಮ ರವಿ ಕರೋರವರು ತಹಸೀಲ್ದಾರ್ ಯಾರು ಅಂತ ಹೇಳಿದ್ರೆ ಆ ಕಾಯಕಕ್ಕೆ ನೆನೆಸ್ಬೇಕನ್ನಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಈ ಸಮಾಜದಲ್ಲಿ ಯಾರು ಸಣ್ಣವರಲ್ಲ, ಯಾರು ದೊಡ್ಡವರಲ್ಲ. ಇಲ್ಲಿ ನಾವೆಲ್ಲ ಸೇವಿಸುವ ಗಾಳಿ ಒಂದೇ, ಕುಡಿಯುವ ನೀರು ಒಂದೇ, ನಮ್ಮಲ್ಲಿ ಹರಿಯುವ ರಕ್ತನೂ ಒಂದೇ. ಇಲ್ಲಿ ಯಾರು ದೊಡ್ಡವರಲ್ಲ. ಯಾರು ದೊಡ್ಡವರು ವಿದ್ಯಾವಂತರಾಗ್ತಾರೆ, ಯಾರು ಉನ್ನತ ಸ್ಥಾನದಲ್ಲಿರ್ತಾರೆ ಅವರ ದೊಡ್ಡವರು. ಯಾವುದೋ ದೊಡ್ಡ ಸಮಾಜದಾಗ ಹುಟ್ಟಿವ್ರು ಯಾವ್ದು ತಪ್ಪು ಕೆಲಸ ಮಾಡ್ತಾರ ಅಂದ್ರೆ ತಪ್ಪು ಅದು. ಸಮಾಜ ಎರಡು ರೀತಿ ಐತಿ, ಒಂದು ಒಳ್ಳೆಯವರಿಂದ, ಒಂದು ಕೆಟ್ಟವರಿಂದ. ಎಲ್ಲಾ ಸಮಾಜಗಳಲ್ಲಿ ಒಳ್ಳೆಯವರು ಅದಾರ, ಕೆಟ್ಟವರು ಅದಾರ. ಕೆಟ್ಟವರು ಕೆಟ್ಟವರು ಅವರು, ಅವ್ರು ಎಷ್ಟು ದೊಡ್ಡ ಸಮಾಜದಾಗ ಹುಟ್ಲಿ, ಸಣ್ಣ ಸಮಾಜದಾಗ ಹುಟ್ಲಿ. ಒಳ್ಳೆಯವರು ಯಾವುದೇ ಸಣ್ಣ ಸಮಾಜದಾಗ ಹುಟ್ಲಿ, ದೊಡ್ಡ ಸಮಾಜದಾಗ ಹುಟ್ಲಿ, ಅವರು ಒಳ್ಳೆಯವರು ಅನ್ನಂತ ಭಾವನೆಯನ್ನು ನಾವು ಇಟ್ಕೋಬೇಕಾಗಿದೆ. ನುಲಿ ಚಂದಯ್ಯನವರು ತಮ್ಮ ಕೊನೆಯ ದಿನಗಳಲ್ಲಿ ನಾನು ಓದ್ತಾ ಇದ್ದೆ, ಅವ್ರದ್ದು ಯಾವ ಟೈಪ್ ಐತೆ ಅಂತ ಹೇಳಿದ್ರೆ, ತಮ್ಮ ಕೊನೆಯ ದಿನಗಳಲ್ಲಿ ಅಕ್ಕ ನಾಗಾಂಬಿಕೆ ಕಾಲವಾದ ನಂತರ ನಂದಿ ಕ್ಷೇತ್ರದಲ್ಲಿ ಅವ್ರ ಕೊನೆಯ ದಿನ ಹೆಂಗ್ ಕಳೆದ್ರು ನೋಡ್ರಿ. ಬೆತ್ತ ಮತ್ತು ಜೋಳಿಗೆಯನ್ನು ಇಟ್ಕೊಂಡು ಕಾಯಕ ದಾಸೋಹ ಮಾಡಿ ಅಲ್ಲೇ ಹಲವಾರು ವರ್ಷಗಳನ್ನು ಕಳೆದ್ರು ನಂದಿಯಲ್ಲಿ. ಇವತ್ತಿಗೂ ಕೂಡ ಅಲ್ಲೇ ನಮ್ಮ ನವರಾತ್ರಿಯಲ್ಲಿ 9 ದಿನ ಆ ನಂದಿ ಇದರಲ್ಲಿ ಕಂಟಿನ್ಯೂ ನವರಾತ್ರಿ ಪೂಜೆ ನಡೀತೈತೆ ಅನ್ನೋಂಥದ್ದನ್ನು ನಾನು ವಿಚಾರವನ್ನು ಕೇಳ್ಪಟ್ಟಿದ್ದೇನೆ. ಆದ್ದರಿಂದ ನಮಗೇನು ನಾವಿವತ್ತು ನುಲಿ ಚಂದಯ್ಯನವರ ಜಯಂತಿ, ಅವರು ಕೇವಲ ನಿಮ್ಮ ಭಜಂತ್ರಿ ಸಮಾಜಕ್ಕಷ್ಟೇ ಸೀಮಿತವಾಗಿಲ್ಲ. ಅವರು ಕೊಟ್ಟಂತ ಸಂದೇಶ ಈ ಜಗತ್ತಿನಲ್ಲಿ ಹುಟ್ಟಿದಂತ ಎಲ್ಲಾ ಒಳ್ಳೆಯವ್ರಿಗೆ ಅಪ್ಲೈ ಆಗ್ತಾವ. ಅವ್ರು ಕೊಟ್ಟಂತ ಮಾರ್ಗದರ್ಶನ ಕೇವಲ ನಿಮ್ಗಷ್ಟೇ ಅಲ್ಲ. ಯಾಕಂದ್ರ ಅವರ ಒಂದು ವ್ಯಕ್ತಿತ್ವ ಯಾವ ರೀತಿ ಇತ್ತಂತ ಹೇಳಿದ್ರ ಅವರ ವಚನಗಳು, ಅವರ ಸಾಹಿತ್ಯ ನೋಡಿ ಬಸವಣ್ಣನವರು ಏನು ಅನುಭವ ಮಂಟಪ ಮಾಡಿದ್ರು. ಹೇಗೆ ಮಾದಾರ ಚೆನ್ನಯ್ಯ ಅವರಿಗೆ, ಅಂಬಿಗರ ಚೌಡಯ್ಯನವರಿಗೆ ಯಾವ ರೀತಿಯಲ್ಲಿ ಜಾಗ ಕೊಟ್ಟಿದ್ರು, ಅದೇ ರೀತಿ ನೂಲಿ ಚಂದಯ್ಯನವ್ರಿಗೂ ಕೂಡ ಅನುಭವ ಮಂಟಪದಲ್ಲಿ ಬಸವಣ್ಣನವರು ಅವ್ರಿಗೂ ಜಾಗ ಕೊಟ್ಟಿದ್ರಲ್ಲಿ. ಅದು ಅನುಭವ ಮಂಟಪ ಅಂತ ಹೇಳಿದ್ರೆ ಈಗೇನು ಪಾರ್ಲಿಮೆಂಟ್ ಐತಲ್ಲ ನಮ್ದು 12ನೇ ಶತಮಾನ. ಇವತ್ ನಾವು ಈಗ ಸ್ವತಂತ್ರ ಸಿಕ್ಕ ಮೇಲೆ ಪಾರ್ಲಿಮೆಂಟ್ ಕಟ್ಟಿವಿ. ಬಸವಣ್ಣನವರು 12ನೇ ಶತಮಾನದಾಗ ಪಾರ್ಲಿಮೆಂಟ್ ಕಟ್ಬಿಟ್ಟಿದ್ರು. ಈಗ ನಾವು ರಿಸರ್ವೇಶನ್ ಕೊಡಾಕತ್ತೀವಿ. ಬಸವಣ್ಣನವರು 12ನೇ ಶತಮಾನದಾಗ ರಿಸರ್ವೇಶನ್ ಕೊಟ್ಬಿಟ್ಟಿದ್ರು. ಬಸವಣ್ಣವರ ಸಂದೇಶ ಏನೈತೆ ಅಂತ ಹೇಳಿದ್ರೆ ಎಲ್ಲರೂ ಸಮಾನರು, ಒಂದೇ ತಾಯಿ ಮಕ್ಕಳು, ಯಾರು ಸಣ್ಣವರಲ್ಲ ಯಾರು ದೊಡ್ಡವರಲ್ಲ ಅನ್ನಂತ ಮಾತನ್ನ ಬಸವಣ್ಣನವರು ಹೇಳ್ತಿದ್ರು. ಅವರ ಒಂದು ಪ್ರಭಾವಕ್ಕೊಳಗಾಗಿ ನೂಲಿ ಚಂದಯ್ಯನವರು ಕೂಡ ಇಷ್ಟು ಸಮಾಜ ಸೇವೆ ಮಾಡಿದ್ದಾರೆ. ಇವತ್ತು ಈ ಸಮಾಜ ಸಂಘಟಿತ ಆಗ್ಬೇಕಾಗಿದೆ. ನನಗೆ ಲೇಟ್ ಆಗಿ ಬಂದ್ರು ಅಧ್ಯಕ್ಷರು ಮನವಿ ಕೊಟ್ಟಾರ ಏನಂತೇಳಿ, ಶಿಗ್ಗಾಂವ್ ಪ್ರದೇಶದಲ್ಲಿ ಒಂದು ನಿವೇಶನ ಮಂಜೂರಿ ಮಾಡಿಕೊಡ್ಬೇಕಂತೇಳಿ. ನಾನೊಂದು ಮೊನ್ನೆ ಮೀಟಿಂಗ್ ಹೋಗಿದ್ದೆ, ಬಂಕಾಪುರ್ಗೆ ಹೋಗಿದ್ದೆ. ಶಿಗ್ಗಾಂವ್ ಪುರಸಭಾ ಮೀಟಿಂಗ್ ಹೋದಾಗ 2-3 ಅರ್ಜಿ ಬಂದಿದ್ವು. ನಾ ಹೇಳಿದೆ, 2-3 ಅರ್ಜಿ ಇಲ್ಲ, ಎಲ್ಲಾ ಸಮಾಜಗಳಿಗೂ ಜಾಗ ಕೊಡೋದ, ಎಲ್ಲಾ ಸಮಾಜಗಳಿಗೂ ಅನುದಾನವನ್ನು ಒದಗಿಸಿಕೊಡೋದ. ನಾನು ಶಾಸಕ ಆದ ನಂತರ ಶಿಗ್ಗಾಂವ್ ಸೋನೂರು ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು 50 ಕೋಟಿಗಿಂತ ಹೆಚ್ಚು ಅನುದಾನವನ್ನು ಬರೀ ನಾನು ಈ ಸಮಾಜಗಳಿಗೆ ಕೊಟ್ಟಿದ್ದೇನೆ. ನಾ ಅಜ್ಜಾರ ಕೇಳಿದೆ, ನಾನು ಬಂದಾಗ ಅಜ್ಜಾರ ನನ್ಗೇನು ಗ್ರಾಂಟ್ ಕೊಡಕ್ ಹೇಳಿಲ್ಲ, ಆದ್ರೂ ಹೇಳಿದೆ ಅಜ್ಜಾರ ನಂದು ಒಂದು ಹಳೆ ವಿಷಯ ಇದ್ದೇ ಇರ್ಲಿ, ನಾ ಇನ್ನೂ 7 ತಿಂಗಳಾಗಿತ್ತು MLA ಆಗಿ, ಇನ್ನೂ ಬಹಳ ಮುಂದೆ ಮಾಡೋದೈತಿ. ಈಗ ಅಜ್ಜಾರ ಮಠಕ್ಕೂ 50 ಲಕ್ಷ ಹಾಕಿದೆ, ಕಾಶಿ ಮಠಕ್ಕೂ 50 ಲಕ್ಷ ಹಾಕಿದೆ, ಇವತ್ತು ಮೈಲಾರ ಲಿಂಗೇಶ್ವರ ದೇವಸ್ಥಾನಕ್ಕೂ ನಾವು 50 ಲಕ್ಷ ಹಾಕಿದ್ವಿ. ಇವತ್ತು ಇಲ್ಲಿರುವಂತ ನಮ್ಮ ಸಣ್ಣ ಸಣ್ಣ ಸಮಾಜಗಳು ಯಾವ್ಯಾವ ಸಮಾಜಗಳು ನಮ್ಗೆ ಬಂದ್ ಕೇಳ 50-50 ಲಕ್ಷ ಹಾಕಿನಿ. ಇವತ್ತಿನವರೆಗೂ ನಿಮ್ಮ ಸಮಾಜದಿಂದ ಯಾವುದೇ ರೀತಿಯ ನನಗೆ ಮನವಿ ಬಂದಿಲ್ಲ. ಇವತ್ತು ನೀವು ನನಗೆ ಮನವಿ ಕೊಟ್ಟಿರಿ. ನಾನು ಎಲ್ಲ ಪುರಸಭೆಯಲ್ಲಿ ಮೀಟಿಂಗ್ ಮಾಡಿ ಚೀಫ್ ಆಫೀಸರ್ಗೆ ಹೇಳ್ತೀನಿ, ಒಂದು ಸೂಕ್ತವಾದ ನಿಮ್ಗ ನೀವು ಜಾಗ ಐಡೆಂಟಿಫೈ ಮಾಡ್ರಿ, CA site ಅನ್ನ ನೀವು ಐಡೆಂಟಿಫೈ ಮಾಡ್ರಿ, ಇಮಿಡಿಯೇಟ್ಲಿ ನಿಮ್ಗೊಂದು ಜಾಗ ಕೊಡುವಂತ ಕೆಲಸ ಮಾಡ್ತೀವಿ. ಆದ್ರೂ ದಯವಿಟ್ಟು ರಾಜಕೀಯ ಒತ್ತಡ ನಮ್ಗೆ ಬಾಳ ಇರ್ತೈತಿ. ಯಾರಾದ್ರೂ ಒಬ್ಬರು ನಿಮ್ಮ ಸಮಾಜದ ಅಧ್ಯಕ್ಷರು ಫಾಲೋ ಅಪ್ ಮಾಡ್ಬೇಕು. ನಿಮ್ಗ ಲಾಟ್ರಿ ಏನಂತ ಹೇಳಿದ್ರ ನಿಮ್ಮವರ ತಹಸೀಲ್ದಾರ್, ನಮ್ ತಹಸೀಲ್ದಾರ್ ಸಾಹೇಬ್ರು ನಿಮ್ಮವ್ರ ಅದಾರ, ಎಲ್ಲಾರ್ದು ಕೆಲಸ ಮಾಡ್ತಾರ ಅವ್ರು. ನಮ್ಗೆ ಹೆಂಗ್ ಡಿಮಾಂಡ್ ಅಂದ್ರ ಅವ್ರದ್ದು, ನಾನು ಮೊದ್ಲ MLA ಆದ್ಮೇಲೆ ಶಿಗ್ಗಾಂವ್ ತಂದೆ ಅವ್ರಿಗೆ, ಶಿಗ್ಗಾಂವ್ ತಂದ ಮೇಲೆ ಶಿಗ್ಗಾಂವ್ದಾಗ ಅವ್ರದ್ದು ಕೆಲಸ ನೋಡಿದ್ರು. ಸುಮಾರು ಒಂದ್ 70-80 ಹಳ್ಳ್ಯಾಗ ಪಟ್ಟ ಮಾಡ್ಸಿದ್ರು. ಸವಣೂರು ನಮ್ದು ಅದು ಕುಲಘಟ್ಟ ತಾಲೂಕು, ಅದು ಸವಣೂರು ತಾಲೂಕಿನಾಗ ಏನೈತೆ ಅಂತ ಹೇಳಿದ್ರೆ ಅದು ಬಹಳ ನಿರ್ಲಕ್ಷ್ಯಕ್ಕೊಳಗಾದಂತ ತಾಲೂಕು. 2001ರಾಗ ಅಲ್ಲಿ ತಹಸೀಲ್ದಾರ್ ಆಫೀಸ್ ಸುಟ್ಟೈತೆ ಅಂತ ಹೇಳಿ ಯಾರು ಹೋಗ್ಲಿ ಏನಾರ ಡಾಕ್ಯುಮೆಂಟ್ ಕೇಳಿ ಹಿಂಬರ ದಾಖಲಾತಿಗಳು ಲಭ್ಯ ಇಲ್ಲ ಅಂತ, ಎಲ್ಲಾರು ದಾಖಲಾತಿ ಒಂದ ಹೋಬಳಿ ಸುಟ್ಟೈತಿ ಲಭ್ಯ ಇಲ್ಲ ಅಂತ ಹೇಳಿ ಬರ್ತ್ ಕೊಡ್ತಿದ್ರು. ನಮ್ಮ ಸವಣೂರು ತಾಲೂಕಿನ ಲೀಡರ್ ನಮ್ಗೆ ರವಿ ಅವ್ರಿಗೆ ನಮ್ಗ ಬೇಕು ನಮ್ಗ ಬೇಕು ಇಲ್ಲಿ ಕೆಲಸ ಮಾಡೋದ್ ನೋಡಿ ಒತ್ತಾಯ ಮಾಡಿದ್ರು ನನಗೆ. ಶಿಗ್ಗಾಂವದವ್ರು ಬಿಡಾಕ್ತಾ ಇರಲ್ಲ, ಸವಣೂರ್ದವ್ರು ಬಿಡಾಕ್ತಾ ಇರಲ್ಲ. ನಾನು ಆಮೇಲೆ ಒಂದು ಡಿಸಿಷನ್ ಅವ್ರಿಗೆ ರವಿ ಅವ್ರಿಗೆ ಕನ್ವಿನ್ಸ್ ಮಾಡಿ ನಮ್ಮ ಶಿಗ್ಗಾಂವ್ ಲೀಡರ್ಗಳಿಗೆ ಹೇಳಿ, ಇಲ್ಲಪ್ಪ ಶಿಗ್ಗಾಂವ್ ಮೊದ್ಲಿಂದ ಅಷ್ಟು ನಿರ್ಲಕ್ಷ್ಯಕ್ಕೊಳಗಾಗಿಲ್ಲ, ಆದ್ರೆ ಸವಣೂರು ಬಹಳ ನಿರ್ಲಕ್ಷ್ಯಕ್ಕೊಳಗಾಗೈತೆ ಅಂತ ಹೇಳಿ ಅವ್ರದ್ದು ಆಕ್ಚುಲ್ ಪೋಸ್ಟಿಂಗ್ ಹಾನಗಲ್ಲಿತ್ತು, ಅವ್ರಿಗೆ AC office ಹಾಕಿ ಅಲ್ಲಿಂದ ಮತ್ತೆ ಸವಣೂರು ತಹಸೀಲ್ದಾರ್ ಚಾರ್ಜ್ ಕೊಟ್ಟಿನಿ. ಯಾವಾಗ ಅವ್ರು ಸವಣೂರು ಹೋಗ್ಯಾರ ಅಲ್ಲಿ ಕಾಟ ನನ್ ಕಡಿಮೆ ಆಗಿತ್ತು. ನನ್ನ ತ್ರಾಸಿಗೆ ನಾ ಸವಣೂರು ಹಾಕಿದ್ದು. ಯಾಕಂತ ಹೇಳಿದ್ರೆ ನೋಡ್ರಿ ಏನಾಗೈತೆ ಅಂತ ಹೇಳಿದ್ರೆ ಎಲ್ಲಿ ಬಹಳ ಸಮಸ್ಯೆ ಐತಿ ಅಲ್ಲೇ ನಾವು ಶಕ್ತಿ ಕೊಡುವಂತ ಕೆಲಸ ಮಾಡ್ಬೇಕು. ಈಗ ಅವರು ಉಪ ತಹಸೀಲ್ದಾರ್, ಗ್ರೇಡ್ 2 ತಹಸೀಲ್ದಾರ್ ಇದ್ದಾರೆ. ಈಗ ನಾವು ಮಾನ್ಯ ಕೃಷ್ಣ ಬೈರೇಗೌಡರು ಮಾತಾಡಿ ಈಗ ಮೋಸ್ಟ್ಲಿ ಒಂದ್ ವಾರ 15 ದಿನದಲ್ಲಿ ಅವ್ರು ರೆಗ್ಯುಲರ್ ತಹಸೀಲ್ದಾರ್ ಆಗ್ತಾರೆ, ಒಂದು ಸನ್ಮಾನ ಮಾಡೋಣ ಅವ್ರದ್ದು. ಅವ್ರು ರೆಗ್ಯುಲರ್ ತಹಸೀಲ್ದಾರ್ ಆಗ್ಬಿಟ್ರೆ ನನ್ಗೆ ಚಿಂತೆ ತಪ್ತೈತಿ. ಯಾಕಂತ ಹೇಳಿದ್ರೆ ನಮ್ಮ ಒಬ್ಬ MLA ಆಗ್ಯಾನಂತ ಹೇಳಿದ್ರೆ ಯಾವ ಡಿಪಾರ್ಟ್ಮೆಂಟ್ ಕರೆಕ್ಟ್ ಇರ್ಬೇಕ್ರಿ. ಒಂದು ರೆವೆನ್ಯೂ ಡಿಪಾರ್ಟ್ಮೆಂಟ್, ಇನ್ನೊಂದು ಲೋಕಲ್ ಬಾಡೀಸ್ ಅಂದ್ರೆ ಪಂಚಾಯತ್ ರಾಜ್ ಮತ್ತು ಮುನ್ಸಿಪಾಲಿಟಿ. ಇಲ್ಲೇ ಕರೆಕ್ಟ್ ಇದ್ಬಿಡ್ತು ಜನರ 80% ಸಮಸ್ಯೆಗಳು ಇದ ಪಂಚಾಯತಿ, ಇದ ಮುನ್ಸಿಪಾಲಿಟಿ, ಇದ ತಹಸೀಲ್ದಾರ್ ಆಫೀಸಲ್ಲಿ ಇರ್ತಾವ. ಅದಕ್ಕೆ ಇದನ್ನ ನಾವು ಸರಿ ಮಾಡ್ಲಿಕ್ಕೆ ಇವತ್ತು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದೀವಿ. ನುಲಿ ಚಂದಯ್ಯನವರು ಮಳೆ ಬರ್ತಾ ಇದೆ, ಹೆಚ್ಚು ಮಾತನಾಡದೆ ಅಜ್ಜಾರ್ ಮಾತು ಕೇಳಿದಾಗ ನಾವು ಯಾಕಂದ್ರೆ ಸಿಟ್ಟಾಗ್ಯಾರ ಅವರು. ನಾನು ಮೊದ್ಲು ಬಂದಿಲ್ಲ ಕಾದ್ ಹೋಗೇನ್ರಿ ಅಧ್ಯಕ್ಷರ, ಇಲ್ಲಿ ಬಂದಿದ್ದೆ ನಾನು, ಎಲ್ಲಾರು ಫೋನ್ ಹಚ್ಚಿದ್ದೆ, ನಾ ಬಂದಿಲ್ಲ ಕುಂಭಮೇಳ ಬರಾಕತ್ತೈತಿ ಲೇಟ್ ಆಗ್ತೈತೆ ಅಂದ್ರೆ ಮತ್ ಮುಂದೆ ಲೇಟ್ ಆಗ್ಬಾರ್ದು ಅಂತ ಹೇಳಿ ಮತ್ತೆ ಅಲ್ಲೇ ಒಂದ್ ಎರಡು ಹಾಜರಿ ಹಾಕಿ ಬಂದಿದ್ದೇನೆ. ಇಲ್ಲಿ ನಂದೇನ್ ತಪ್ಪಿಲ್ಲ, ಮತ್ತ ನಾ MLA correct ಟೈಮಿಗೆ ಬಂದೇನೆ, ನಾ ಕರೆಕ್ಟ್ ಟೈಮಿಗೆ ಬಂದೇನೆ. ಮತ್ ನಾ ಕರೆಕ್ಟ್ ಟೈಮಿಗೆ ಬಂದು ಅಜ್ಜಾರ್ ನೀ ಲೇಟ್ ಆಗಿ ಬಂದೆ ಅಂದ್ರೆ ಅಜ್ಜಾರ್ ನಾ ಬಂದ ಹಾಜರಿ ಹಾಕಿ ಹಿಂಗ ಹೋಗೇನಿ. ಮತ್ ರವಿ ಅವ್ರು ನಾವು ಮಾತಾಡ್ಕೊಂಡು ಅಲ್ಲಿ ಎರಡು ಅವ್ರದ್ದು ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಇತ್ತು, ಕೃಷ್ಣ ಜನ್ಮಾಷ್ಟಮಿ ಮತ್ತೆ ಮಜೀದ್ ಕಾಲೇಜಲ್ಲಿ. ಅದನ್ನ ಎರಡು ಮುಗಿಸಿ ಎರಡು ಮಂದಿ ಮತ್ತೆ ಸೈರನ್ ಹಚ್ಕೊಂಡು ಮತ್ತೆ ಲೇಟ್ ಆಗ್ಬಾರ್ದು ಅಂತ ಗಡಬಡಿ ಮಾಡಿ ಇಲ್ಲಿ ಬಂದಿದ್ದೇವೆ. ನಿಮ್ಮ ಸಮಾಜದವ್ರು ಕೊಟ್ಟಂತ ಮನವಿಯನ್ನು ಆದಷ್ಟು ಬೇಗ ನಿಮ್ಗೆ ಜಾಗವನ್ನು ಕೊಡುವ ಮುಖಾಂತರ ನಿಮ್ಗೆ ಸಮುದಾಯ ಭವನಕ್ಕೆ ಏನ್ ಅಮೌಂಟ್ ಬೇಕು ಅದನ್ನು ಕೊಡ್ತೀನಿ. ಮುಂದಿನ ದಿನಗಳಲ್ಲಿ ನೂಲಿ ಚಂದಯ್ಯನವರ ಹೆಸರ ಮೇಲೆ ಒಂದ್ ಒಳ್ಳೆ ಸಮುದಾಯ ಭವನ ಕಟ್ಟಣ. ಈ ವರ್ಷ ಮಳ್ಯಾಗ ಮಾಡಾಕತ್ತೀರಿ, ಮುಂದಿನ ವರ್ಷ ಮಳ್ಯಾಕ ಆಗಲಾರ್ದಂಗ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇವೆ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಿ ತಮ್ಗೆಲ್ಲರಿಗೂ ವಂದಿಸಿ ಮತ್ತೊಮ್ಮೆ ನೂಲಿ ಚಂದಯ್ಯನವರ ಜಯಂತಿ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ನಿಮ್ಗೆಲ್ಲರಿಗೂ ಕೂಡ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರ ಜಯಂತಿ ಶುಭಾಶಯಗಳನ್ನು ಕೋರಿ ತಮ್ಗೆಲ್ಲರಿಗೂ ವಂದಿಸಿ ಮತ್ತೊಮ್ಮೆ ಪರಮ ಪೂಜ್ಯರ ಪಾದಾರವಿಂದಗಳಲ್ಲಿ ಅನಂತಕೋಟ ನಮನವನ್ನು ಸಲ್ಲಿಸಿ ಪತ್ರಿಕಾ ಮಾಧ್ಯಮದವರು ಧನ್ಯವಾದಗಳು. ನನ್ನ ಮಾತು ಮುಗಿಸ್ತೇನೆ.